ಅಕ್ಷಯ ಪಾತ್ರೆ ಅಂತ ಹೇಳ್ತಾ ಇದ್ದಾರೆ ಸರ್.
ಹೇಳಪ್ಪ, ಅಕ್ಷಯ ಪಾತ್ರೆ ಸರಿ ಅಲ್ಲ ರೀ, ಅವರೇ ಭಾಷಣ ಮಾಡೋರಲ್ಲಪ್ಪ ದೇವೇಗೌಡರು ಕುಮಾರಸ್ವಾಮಿನೇ, ಕರ್ನಾಟಕ ರಾಜ್ಯಕ್ಕೆ ಅನ್ಯಾಯ ಮಾಡಿದಿರಿ ನೀವು, ಬರಗಾಲಕ್ಕೆ ದುಡ್ಡು ಕೊಡಲಿಲ್ಲ, ನರೇಗಾ ದುಡ್ಡು ಕೊಡಲಿಲ್ಲ, ಪ್ರೈಮ್ ಮಿನಿಸ್ಟರ್ ಇವ್ರನ್ನ ಬಾಯಿ ಬಂದಂಗೆ ಇವ್ರು ಬೈದವ್ರೆ, ಮಂಡ್ಯದಲ್ಲಿ ಬೈದವ್ರೆ. ಮಂಡ್ಯದ ನೀವು ನಿಮ್ಮ ರೆಕಾರ್ಡಲ್ಲಿ ಎಲ್ಲ ತೆಗೀರಿ, ಮಂಡ್ಯದಲ್ಲಿ ಹೇಳಿದ್ದು ಮೈಸೂರಲ್ಲಿ ಹೇಳಿದ್ದು ನೀವು ಯಾಕೆ ಹಾಕ್ತಾ ಇಲ್ಲ? ನೀವು ಟಿವಿಯವರು ನೀವು ಹಾಕ್ಬೇಕು. ನೀವು ಈಗ ಭಾಳ ತಪ್ಪ. ಯಾಕೆಂದರೆ DK Shivakumar ಮುಂದೆ Siddaramaiah ಸರ್ಕಾರದ ಕೆಲಸದ ಮುಂದೆ ನಾವು ಗಾಳಿಗೆ ತೂರು ಹೋಯ್ತೀವಿ ಅನ್ನೋ ದೃಷ್ಟಿಯಿಂದ ಇವತ್ತು ಒಂದಾಗವ್ರೆ. ಏನು ಬೇಕಾದ್ರೂ ಒಂದಾಗಲಿ, ಜನ ದಡ್ರಲ್ಲ, ಜನ ಮೂರ್ಖರಲ್ಲ, ಎಲ್ಲರೂ ತೀರ್ಮಾನ ಮಾಡೋರು. ಅಧಿಕಾರಿಗಳಿಂದ ಹಿಡಿದು ನೌಕರರಿಂದ ಹಿಡಿದು ಎಲ್ರಿಗೂ ಏನಾದ್ರು ಒಂದು ರಕ್ಷಣೆ ಇತ್ತು ಅಂತಂದರೆ ನಮ್ಮ ಕಾಂಗ್ರೆಸ್ ಪಾರ್ಟಿಯಿಂದ ಮಾತ್ರ.
ಎರಡು ಪಕ್ಷಗಳಿಗೆ ಇದೊಂದೇ ಕ್ಷೇತ್ರ ಟಾರ್ಗೆಟ್ ಆಗಿದೆ. ಏಕೈಕ ಕಾಂಗ್ರೆಸ್ ಸಂಸದ ಅಂತ ಇವ್ರನ್ನ ಟಾರ್ಗೆಟ್ ಮಾಡ್ತಾರೆ. ಘಟಾನುಘಟಿ ನಾಯಕರುಗಳು ಬರ್ತಾವ್ರೆ.
ಶಕ್ತಿ ಯಾರಿಗಾದ್ರೂ ಅವ್ರಿಗೆ ಟಾರ್ಗೆಟ್ ಮಾಡೋದು.
ನೋಡಪ್ಪ, ಯಾವ ಟಾರ್ಗೆಟಾರು ಮಾಡಿಕೊಳ್ಳಿ, ಇದೇನು ಹೊಸೇನಲ್ಲ. ಇದೇ ರೀತಿ ಕುಮಾರಸ್ವಾಮಿ ತನ್ನ ಧರ್ಮಪತ್ನಿ ಅನಿತನ್ನ ನಿಲ್ಲಿಸಿರ್ಲಿಲ್ವ ಇಲ್ಲಿ? ಇಬ್ಬರು BJPರು ದಳದವರು ಇಬ್ಬರು ಸೇರಿ. ಈಗ ಬೇರೆ ನಡೀತಾ ಇದೆಯಾ? ಈಗ ಚಿಹ್ನೆ ಬದಲಾವಣೆ ಆಗಿದೆ ಅಷ್ಟೇ.
ಇದು ಯಾವ ರೀತಿ ಎಫೆಕ್ಟ್ ಆಗಿದೆ ಸರ್? ಮಂಜುನಾಥ್ ಅವರು ಬಿಜೆಪಿ ಅಭ್ಯರ್ಥಿ ಆಗಿದ್ದಾರೆ.
ಏನಿಲ್ಲ, ಒಂದು ಸುಮಾರು ದಳದವರೆಲ್ಲ ಪಾಪ ಕೈ ಹಿಡಿತಾವ್ರೆ ನನಗೆ. ಆಮೇಲೆ ಚನ್ನಪಟ್ಟಣದಲ್ಲಿ BJPಯವರು, ಈಗ BJPಯವರು ಪಾಪ ಭಾಳ ಜನ ಅವರೇ. ಯೋಗೇಶ್ ಸ್ವಲ್ಪ ಅಂಡರ್ಸ್ಟ್ಯಾಂಡಿಂಗ್ ನಿಮ್ಗೆ ಗೊತ್ತಲ್ಲ, ಸ್ವಲ್ಪ ಅಲ್ಲಿ ಅವ್ರಿಗೆ ಇದಿಲ್ಲ ಅಂದ್ಬಿಟ್ಟು ಸೊ ಅವ್ರ ಕಾರ್ಯಕರ್ತರೆಲ್ಲ ನಮ್ಮ ಪಾರ್ಟಿಗೆ ಬರ್ತಾರೆ.
ಆಪ್ತರ ಮೇಲೆ, ನಿಮ್ಮ ಆಪ್ತರ ಮೇಲೆ ಸರ್ ನಿರಂತರವಾಗಿ IT ದಾಳಿ ಆಗ್ತಾ ಇರುವಂತದ್ದು ಚುನಾವಣಾ ಸಂದರ್ಭದಲ್ಲಿ.
ದಾಳಿ ಮಾಡ್ತಾನೆ ಇದ್ದಾರೆ, ಮಾಡಿಸ್ತಾನೆ ಇದ್ದಾರೆ. ಈಗ ನೆನ್ನೆ ನೋಡಿ ದುಡ್ಡು ಸಿಕ್ಬಿಡ್ತು, ಅದನ್ನು BJPಯಿಂದ ಯಾವುದೋ 3 ವರ್ಷದಿಂದ 3 ತಿಂಗಳಿಂದ ದುಡ್ಡು ಡ್ರಾ ಮಾಡಿದ್ರಂತೆ, ಅದನ್ನು ಕಾಗದ ಕೊಟ್ಬಿಟ್ಟವ್ರೆ. ಏನು ದಡ್ರ ನೋಡೋಣ ಇನ್ಕಮ್ ಟ್ಯಾಕ್ಸ್ ಅವ್ರು ಏನೇನು ಮಾಡ್ತಾರೆ ಅಂತಂದ್ಬಿಟ್ಟು. ಒಂದು ಲೆಟ್ರು, ಆ ಲೆಟ್ರ್ ತೋರಿಸ್ಬಿಟ್ಟು ಒಂದು 100 ಕಡೆ ದುಡ್ಡನ್ನ ಸಾಗಣೆ ಮಾಡಿಬಿಟ್ಟವ್ರೆ BJPಯವರು ಎಲ್ಲ ಕಡೆ. ಏನು ನಮಗೆಲ್ಲ ಕೊಡಬಾರ್ದು ಕಿರೋ ಕೊಡ್ತಾವ್ರೆ. ಇಲ್ಲಿ ನಾನು ಮಾತಾಡ್ತೀನಿ
ಸರ್. ಕನಕಪುರಕ್ಕೆ ಕುಮಾರಸ್ವಾಮಿ ಅವರು ಕೇಳ್ಕೊಂಡಿದ್ರಂತೆ, ಬರಬೇಡಿ ಅಂತ ಕೇಳ್ಕೊಂಡಿದ್ರಂತೆ
ನೀವು ಬರಬೇಡಿ, ನೀವು ಬರಬೇಡಿ ಅಂತ ನೀವು ಕೇಳ್ಕೊಂಡಿದ್ರಿ ಅಂತ ಹೇಳಿದ್ದಾರೆ ಸರ್.
ಕೇಳ್ಕೊಂಡಿದ್ರಂತೆ ಸರ್, ನೀವು ಕೇಳ್ಕೊಂಡಿದ್ರಿ ಅಂತ ಹೇಳ್ತಾರೆ ಸರ್.
ಚುನಾವಣೆ ನೀವು ಬರಬೇಡಿ ಕನಕಪುರಕ್ಕೆ, ಬೇರೆ ಕ್ಷೇತ್ರಕ್ಕೆ ನಾವು ಬರೋದಿಲ್ಲ ಅಂತ ಹೇಳಿ.
ಅಯ್ಯೋ, ನಾನು ಅವ್ರು ಏನು ಹೇಳೋರೆ ಅಂತ ರೆಕಾರ್ಡು ನೀವು ತೋರಿಸಿ, ಅದಾದಮೇಲೆ ನಾನು ಉತ್ತರ ಕೊಡ್ತೀನಿ.